ನಮಸ್ಕಾರ ವೀಕ್ಷಕರೇ, STAR 74 NEWSಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. ಬೊಮ್ಮಾಯಿಗೆ ಮುದುಕ, ವಯಸ್ಸಾದ ಪೈಲ್ವಾನ್ ಎಂದಿದ್ದ ಎಚ್.ಕೆ. ಪಾಟೀಲ್ ವಿಷಾದ ವ್ಯಕ್ತ. ಲೋಕಸಭಾ ಚುನಾವಣೆ ಪ್ರಚಾರ ಸಂದರ್ಭದಲ್ಲಿ ಮಾಜಿ ಸಿಎಂ ಹಾಗೂ ಹಾವೇರಿ ಗದಗ ಲೋಕಸಭಾ ಬಿಜೆಪಿ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿ ವಿರುದ್ಧ ಸಚಿವ ಎಚ್.ಕೆ. ಪಾಟೀಲ್ ಟೀಕಿಸುವ ಮೂಲಕ ಪೇಚಿಗೆ ಸಿಲುಕಿದ್ದರು. ಕುಸ್ತಿಯಲ್ಲಿ ಬೊಮ್ಮಾಯಿ ಅವರು ದಾವಣಗೆರೆ ಚಾರ್ಲಿ ಇದ್ದರು. ಈಗ ಮುದುಕರಾಗಿದ್ದಾರೆ. ಅವರ ವಿರುದ್ಧ ಜಾಣ, ಉತ್ಸಾಹಿ ಹಾಗೂ ಯುವ ತರುಣ ಕುಸ್ತಿಪಟು ಆನಂದ್ ಸ್ವಾಮಿ ಗಡ್ಡದೇವರಮಠ ಕಣದಲ್ಲಿದ್ದಾರೆ. ಇದರಲ್ಲಿ ಗೆಲ್ಲುವುದು ಯುವಕನ ಅಥವಾ ಮುದುಕನ ಎಂದು ಜನ ತೀರ್ಮಾನ ಮಾಡುತ್ತಾರೆ ಎಂದು ಹೇಳಿಕೆ ನೀಡಿದರು. ಈ ಹೇಳಿಕೆ ಬಗ್ಗೆ ಭಾರೀ ವಿರೋಧ ವ್ಯಕ್ತವಾಗುತ್ತಿದ್ದಂತೆ, ನಾನು ಹೇಳಿದ್ದು ಹಿರಿಯ ಪೈಲ್ವಾನ್, ಕಿರಿಯ ಪೈಲ್ವಾನ್ ಹೋಲಿಕೆ ಇತ್ತು ಅಷ್ಟೇ. ಆದರೆ ಕೆಲವರು ಅದನ್ನು ತಪ್ಪು ಗ್ರಹಿಕೆ ಮಾಡಿಕೊಂಡಿದ್ದಾರೆ ಎಂದು ಎಚ್.ಕೆ. ಪಾಟೀಲ್ ಸಮರ್ಥನೆ ಮಾಡಿಕೊಳ್ಳುವ ಮೂಲಕ ಗದಗ ನಗರದಲ್ಲಿ ವಿಷಾದ ವ್ಯಕ್ತಪಡಿಸಿದರು. ಬೊಮ್ಮಾಯಿ ಅವರು ಸಹ ನನ್ನ ಹೇಳಿಕೆಯನ್ನು ತಪ್ಪಾಗಿ ಅರ್ಥೈಸಿಕೊಂಡಿದ್ದಂತಿದೆ. ಯಾರಿಗಾದರೂ ಉಪಮೇಯ ಅಥವಾ ಉದಾಹರಣೆ ಕೊಡುವುದರಲ್ಲಿ ನನ್ನಿಂದ ಮನಸ್ಸಿಗೆ ನೋವು ಆಗಿದ್ದರೆ, ಬೊಮ್ಮಾಯಿ ಅವರಿಗೆ ನೋವು ಆಗಿದ್ದರೆ ನಾನು ವಿಷಾದ ವ್ಯಕ್ತಪಡಿಸುತ್ತೇನೆ ಎಂದು ಕಾನೂನು ಸಚಿವ ಎಚ್.ಕೆ. ಪಾಟೀಲ್ ಗದಗ ನಗರದಲ್ಲಿ ತಿಳಿಸಿದರು.
ನಾನು ಹೇಳಿದ್ದವತ್ತು ಹಿರಿಯ ಪೈಲ್ವಾನ್, ಕಿರಿಯ ಪೈಲ್ವಾನ್ ಹೋಲಿಕೆಯ ವಿಷಯ ಇತ್ತು ಅಷ್ಟೇ. ಆದರೆ ಅದನ್ನು ಕೆಲವರು ತಪ್ಪು ಗ್ರಹಿಕೆ ಮಾಡಿಕೊಂಡಿದ್ದಾರೆ. ನನಗೆ ಬೊಮ್ಮಾಯಿಯವರ ಆ ಹೇಳಿಕೆಯನ್ನು ಸಹಿತ ಅವರು ಅದನ್ನು ತಪ್ಪು ಅರ್ಥೈಸಿದ್ರೇನೋ ಅಂತ ಅನ್ನಿಸ್ತು. ಯಾರಿಗಾದ್ರೂ ಆ ಉಪಮೇಯ ಅಥವಾ ಉದಾಹರಣೆ ಕೊಡೋದ್ರೊಳಗೆ ಅದರಿಂದ ಏನಾದರೂ ಯಾರಿಗಾದರೂ ಮನಸ್ಸಿಗೆ ನೋವಾಗಿದ್ದರೆ, ಇನ್ಕ್ಲೂಡಿಂಗ್ ಬೊಮ್ಮಾಯಿ ಅವರು, ಅವ್ರಿಗೆ ಮನಸ್ಸಿಗೆ ನೋವಾಗಿದ್ದರೆ ನಾನು ವಿಷಾದ ವ್ಯಕ್ತ ಮಾಡ್ತೀನಿ.